ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾವು ಕುಸುಬಿ ಹಾಲಿನ ಅಕ್ಕಿ ಹುಗ್ಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀವಿ. ಈ ಕುಸುಬಿನ ಎಣ್ಣೆ ತಯಾರು ಮಾಡೋದಕ್ಕೆ ಉಪಯೋಗಿಸ್ತಾರೆ. ಇದನ್ನು ಇಂಗ್ಲೀಷಲ್ಲಿ safflower seeds ಅಂತ ಕರೀತಾರೆ, ಕನ್ನಡದಲ್ಲಿ ಕುಸುಬಿ ಬೀಜಗಳು ಅಂತ ಕರೀತಾರೆ. ಈ ಕುಸುಬಿ ಬೀಜನ ರಾತ್ರಿ ಇಡೀ ನೀರಲ್ಲಿ ಹಾಕಿಬಿಟ್ಟು ನೆನೆಸಬೇಕು. ನೆನೆಸಿದ ಮೇಲೆ ಈ ರೀತಿ ಆಗುತ್ತೆ. ಇದನ್ನು ರಾತ್ರಿ ಇಡೀ ನೀರಲ್ಲಿ ಹಾಕಿ ನೆನೆಸಿ ಇದರಿಂದ ಹಾಲು ತೆಗೆದು ಅಕ್ಕಿ ಹುಗ್ಗಿನ ಹೇಗೆ ಮಾಡೋದು ಅಂತ ನಾವು ತೋರಿಸ್ಕೊಡ್ತಾ ಇದ್ದೀವಿ. ಮೊದಲಿಗೆ ಈ ನೆನೆಸಿದ ಕಾಳನ್ನ ಒಂದು ಮಿಕ್ಸಿ ಜಾರಿಗೆ ಹಾಕೋಬೇಕು. ಇದು ತುಂಬಾ ಟೇಸ್ಟಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳಿಗಂತೂ ತುಂಬ ಹೆಲ್ದಿ. ಇದು ನೆನೆಸಿದ ಕಾಳನ್ನ ಅಷ್ಟು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೋಬೇಕು. ರುಬ್ಬಿದ ಮೇಲೆ ಹೀಗಾಗುತ್ತೆ. ಇದರಿಂದ ನಾವು ಹಾಲನ್ನ ಸೋಸಿ ತೆಗಿಬೇಕು. ಇವಾಗ ಸೋಸ್ಕೊಳ್ಳೋಣ. ಚೆನ್ನಾಗಿ ಅದರದೆಲ್ಲ ಹಾಲನ್ನ ಒಂದು ಪಾತ್ರೆಯಲ್ಲಿ ಸೋಸಿ ತೆಗಿಬೇಕು. ಈ ಕುಸುಬಿ ಸೀಡ್ಸು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕೊಲೆಸ್ಟ್ರಾಲ್ ಇರೋರಿಗೆ ಮತ್ತು ಶುಗರ್ ಇರೋರಿಗೆ ತುಂಬಾ ಒಳ್ಳೆಯದಿದು. ಆಮೇಲೆ ಇದರಿಂದ ಇಮ್ಯುನಿಟಿ ಸಿಸ್ಟಮು ಬೂಸ್ಟ್ ಆಗುತ್ತೆ. ಚಿಕ್ಕ ಮಕ್ಕಳಿಗಂತೂ ತುಂಬಾ ಒಳ್ಳೆಯದು. ಇದೆಲ್ಲ ರುಬ್ಬಿ ಆ ಕಾಳಿಂದ ಅಷ್ಟೂ ಹಾಲನ್ನ ಈ ರೀತಿ ತೆಗೆದು ಇಟ್ಕೋಬೇಕು. ಒಂದು ಪಾತ್ರೆಗೆ ತೆಗೆದು ಇಟ್ಕೋಬೇಕು. ಅಷ್ಟು ಹಾಲನ್ನು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಸೋಸಿ ಈ ಅಕ್ಕಿ ಹುಗ್ಗಿ ಮಾಡೋಕೆ ನಾವು ಮೊದಲೇ ಅನ್ನ ಮಾಡಿ ಇಟ್ಕೊಂಡಿರಬೇಕು. ಈ ಅನ್ನನ ರೇಷನ್ ಅಕ್ಕಿ ಅಥವಾ ದಪ್ಪಕ್ಕಿ ಅಂತ ಕರೀತಾರಲ್ಲ, ಅದರಲ್ಲಿ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರ್ತೈತಿ. ದಪ್ಪಕ್ಕಿ ಇಲ್ಲ ಅನ್ನೋರು ನಾರ್ಮಲ್ ಅಕ್ಕಿನಲ್ಲೂ ಮಾಡ್ಕೋಬೋದು. ಮೊದಲೇ ಇದನ್ನು ಅನ್ನ ನಾರ್ಮಲ್ ನಾವು ಹೆಂಗೆ ದಿನ ಅನ್ನ ಮಾಡ್ತೀವಿ ಆ ಟೈಪ್ ಮಾಡಿಕೊಂಡು ಇಟ್ಕೋಬೇಕು. ಈ ಸೋಸಿದ ಹಾಲನ್ನ ಅದಕ್ಕೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದೆಲ್ಲ ಅನ್ನ ಅದ್ರ ಜೊತೆ ಹಾಲು ಜೊತೆ ಮಿಕ್ಸ್ ಆಗೋ ತನಕ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ನಮಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ನಾವಿಲ್ಲಿ ಉಪ್ಪು ಹಾಕಿದ್ದೀವಿ. ಕೆಲವ್ರು ಬೇಕು ಅನ್ನೋರು ಬೆಲ್ಲ ಹಾಕ್ಕೊಂಡು ಸ್ವೀಟ್ ಥರನೂ ಮಾಡ್ಕೊತಾರೆ ಇದನ್ನು. ನಾವು ಸ್ವಲ್ಪ ಡಿಫ್ರೆಂಟಾಗಿ ಉಪ್ಪು ಹಾಕಿ ಇದ್ರ ಜೊತೆ ಮಸಾಲೆ ಮಜ್ಜಿಗೆನೂ ಕಾಂಬಿನೇಷನ್ ಮಾಡಿ ತೋರಿಸ್ತಾ ಇದ್ದೀವಿ. ಕೆಲವರು ಪಾಯಸದ ಥರ ಬೆಲ್ಲ ಮತ್ತು ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಇದನ್ನು ಅಕ್ಕಿ ಹುಗ್ಗಿ ಮಾಡ್ತಾರೆ. ನಾವು ಸ್ವಲ್ಪ ಖಾರದ್ದು ಮಾಡಿ ತೋರಿಸ್ತಾ ಇದ್ದೀವಿ. ಈ ಥರ ಎಲ್ಲ ಕ್ಲೀನಾಗಿ ಅದ್ರ ಜೊತೆ ಮಿಕ್ಸ್ ಆಗೋ ತನಕ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಇವಾಗ ಲಾಸ್ಟಲ್ಲಿ ಸ್ವಲ್ಪ ತುಪ್ಪ ಹಾಕಬೇಕು. ತುಪ್ಪ ಹಾಕಿದ್ರೆ ಟೇಸ್ಟನ್ನು ಜಾಸ್ತಿ ಚೆನ್ನಾಗಿ ಬರುತ್ತೆ. ತುಪ್ಪ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನಮ್ಮ ಅಕ್ಕಿ ಹುಗ್ಗಿ ರೆಡಿಯಾಗಿದೆ. ಒಂದು ಬೌಲಿಗೆ ಸರ್ವ್ ಮಾಡ್ಕೊಳ್ಳೋಣ.
ಇಷ್ಟೇ ಇದು. ಇವಾಗ ಇದಕ್ಕೆ ಕಾಂಬಿನೇಷನ್ ಅಂತ ಹಾಗೇನೂ ತಿನ್ಬೋದು, ಇಲ್ಲಾಂದರೆ ಸ್ವಲ್ಪ ಮಸಾಲೆ ಮಜ್ಜಿಗೆ ಹೇಗೆ ಮಾಡೋದು ಅಂತ ತೋರಿಸ್ತೀವಿ, ಅದರ ಜೊತೆಯೂ ಕಾಂಬಿನೇಷನ್ ಮಾಡಿಕೊಂಡು ತಿನ್ಕೋಬೋದು ನೀವು. ಇವಾಗ ನಮ್ಮ ಅಕ್ಕಿ ಹುಗ್ಗಿ ರೆಡಿಯಾಗಿದೆ. ಈಗ ಇದ್ರ ಜೊತೆ ಕಾಂಬಿನೇಷನ್ನು ಮಸಾಲೆ ಮಜ್ಜಿಗೆ ಹೇಗೆ ಮಾಡೋದಂತ ನೋಡೋಣ ಬರ್ರಿ. ಒಂದು ಮಿಕ್ಸಿ ಜಾರ್ ತೊಗೋಬೇಕು, ಅದಕ್ಕೆ ಸ್ವಲ್ಪ ಕರಿಬೇವು, ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿ, ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸಿನ್ಕಾಯಿನ ಹಾಕ್ಕೋಬೋದು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅಂದರೆ ಅದು ಸ್ವಲ್ಪ ಮೈಲ್ಡಾಗಿರುತ್ತಲ್ಲ ಕುಸುಬಿ ಅಕ್ಕಿ ಹುಗ್ಗಿ, ಅದಕ್ಕೆ ಸ್ವಲ್ಪ ಖಾರ ಖಾರವಾಗಿ ಮಸಾಲೆ ಮಜ್ಜಿಗೆ ಮಾಡ್ಕೊಳ್ಳೋದು. ಸ್ವಲ್ಪ 2 ಗಡ್ಡೆ ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಶುಂಠಿ, ಹಸಿ ಶುಂಠಿ ಹಾಕೋಬೇಕು ಸ್ವಲ್ಪ. ಆಮೇಲೆ ಒಂದು ಏಲಕ್ಕಿ ಹಾಕ್ತಾಯಿದ್ವಿ, ಇದು ಸ್ವಲ್ಪ ಟೇಸ್ಟ್ ಡಿಫ್ರೆಂಟಾಗಿ ಕೊಡುತ್ತೆ ಏಲಕ್ಕಿ, ಮತ್ತು ಸ್ವಲ್ಪ ಜೀರಿಗೆ, ಇದೆಲ್ಲನೂ ಹಾಕಿಬಿಟ್ಟು ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೋಬೇಕು. ಉಪ್ಪು ಹಾಕಿ ಇದನ್ನು ಒಂದ್ಸಲ ಮಿಕ್ಸಿ ಜಾರಲ್ಲಿ ಪೇಸ್ಟ್ ಮಾಡಿಕೊಂಡು ಮಜ್ಜಿಗೆಗೆ ಹಾಕ್ಕೋಬೇಕು. ಇವಾಗ ಇದನ್ನು ಪೇಸ್ಟ್ ಮಾಡೋಣ. ರುಬ್ಬಿದ ಮೇಲೆ ಈ ಥರ ಪೇಸ್ಟ್ ಆದಮೇಲೆ ಈ ಮೊಸರು ಇರುತ್ತಲ್ಲ, ಅದನ್ನು ಮಜ್ಜಿಗೆ ಮಾಡ್ಕೋಬೇಕು. ಮಾಡಿಕೊಂಡು ಈ ಪೇಸ್ಟ್ನ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಮಜ್ಜಿಗೆ ಮಾಡ್ಕೊಳ್ಳೋಣ. ಕರೆಂಟಿನ ಮಷಿನಲ್ಲಾದರೂ ಮಾಡ್ಕೋಬೋದು, ಅಥವಾ ಈ ರೀತಿ ಕಡುಗೋಲು ಬರುತ್ತಲ್ಲ ಅದರಲ್ಲಾದ್ರೂ ನೀವು ಮಜ್ಜಿಗೆ ಮಾಡಿಕೊಂಡು ಈ ರುಬ್ಬಿದ ಪೇಸ್ಟ್ ಏನಿರುತ್ತೆ ಅದಕ್ಕೆ ಅದನ್ನು ಈ ಮಜ್ಜಿಗೆಗೆ ಹಾಕೋಬೇಕು. ನಿಮ್ಮ ಟೇಸ್ಟ್ ತಕ್ಕಂಗೆ ಖಾರ ಇಷ್ಟಪಡೋರು ಜಾಸ್ತಿ ಹಾಕೋಬೋದು, ಖಾರ ಕಮ್ಮಿ ಇಷ್ಟಪಡೋರು ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಮಜ್ಜಿಗೆ ಜೊತೆ ಮಿಕ್ಸ್ ಮಾಡಿಕೊಂಡ್ರೆ ಮಸಾಲೆ ಮಜ್ಜಿಗೆ ರೆಡಿ ಆಗುತ್ತೆ. ಅದು ಈ ಅಕ್ಕಿ ಹುಗ್ಗಿಗೆ ಭಾಳ ಒಳ್ಳೆ ಕಾಂಬಿನೇಷನ್ನು, ಯಾಕಂದರೆ ಅದು ಟೇಸ್ಟ್ ಮೈಲ್ಡಾಗಿರುತ್ತೆ, ಇದು ಸ್ವಲ್ಪ ಖಾರ ಖಾರವಾಗಿ ಅದಕ್ಕೆ ಒಳ್ಳೆ ಕಾಂಬಿನೇಷನ್ ಕೊಡುತ್ತೆ. ಹಾಕ್ಕೊಂಡು ತಿನ್ಬೋದು. ಎಲ್ಲರೂ ಒಂದು ಸಲ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಮೆಂಟ್ ಮಾಡಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಬಟನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.